ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಮೊದಲ ಮೂರು ರೀತಿಯ ಕೃಷಿ ಬಗ್ಗೆ ಕಲ್ತಿದ್ದೇವೆ. ಇಂದು ಉಳಿದ ಕೃಷಿ ಪ್ರಕಾರಗಳ ಬಗ್ಗೆ ಕಲಿಯೋಣ. ನಾಲ್ಕನೇ ವಿಧ ಕೃಷಿಯನ್ನು ಬದಲಾಯಿಸುವುದು. ಅರಣ್ಯ ಪ್ರದೇಶಗಳಲ್ಲಿ ಅನುಕೂಲವಾದ ಸ್ವಲ್ಪ ಭೂಮಿಯನ್ನು ವ್ಯವಸಾಯ ಅನುಕೂಲ ಮಾಡಿ ತಾತ್ಕಾಲಿಕವಾಗಿ ಬೆಳೆಗಳನ್ನು ಬೆಳೆಸುವುದು. ಸೂಕ್ತವಾದ ಬೆಳೆಗಳು ಸಣ್ಣ ಧಾನ್ಯಗಳು, ಮೊಕ್ಕೆಜೋಳ, ಗಡ್ಡೆ ತರಕಾರಿ. ಐದನೇ ಪ್ರಕಾರ ಗುಡ್ಡ ಪ್ರದೇಶಗಳಲ್ಲಿ ವ್ಯವಸಾಯ ಮಾಡುವುದು. ಗುಡ್ಡದ ಇಳಜಾರು ಪ್ರಾಂತಗಳಲ್ಲಿ ಮಣ್ಣಿನ ಸವತೆಯನ್ನು ತಡೆಗಟ್ಟಲು ಮತ್ತು ಕೃಷಿಯನ್ನು ಸುಗಮಗೊಳಿಸಲು ಮೆಟ್ಟೆ ಅಂತಹ ಕೃಷಿ ಕ್ಷೇತ್ರವನ್ನು ಸಮಕೂರಿಸುವುದು. ಇದಕ್ಕೆ ಅನುಕೂಲವಾದ ಬೆಳೆಗಳು ನೆಲ್ಲು, ಆಲೂಗಡ್ಡೆ, ಗಡ್ಡೆಕಾಯಿಗಳು, ತಂಬಾಕು. ಆರನೇ ವಿಧ ಒಣ ಕೃಷಿ. ಕಡಿಮೆ ಮಳೆಯಾಗುವ ಪ್ರದೇಶಗಳಲ್ಲಿ ಮತ್ತು ನೀರನ್ನು ಉಳಿಸಿಕೊಳ್ಳುವ ಮಣ್ಣಿನಲ್ಲಿ ಬೆಳೆಸುವುದು. ಅನುಕೂಲವಾದ ಬೆಳೆಗಳು ಜೋಳ, ಮೊಕ್ಕೆಜೋಳ ಮತ್ತು ರಾಗಿ, ತೊಗರಿ ಧಾನ್ಯಗಳು ಮತ್ತು ನೆಲಗಡಲೆಯಂತಹ ಸಣ್ಣ ಧಾನ್ಯಗಳು. ಇಂತಹ ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.